ಕರ್ನಾಟಕ ಸರ್ಕಾರ ರೈತರ ಸಂಕಷ್ಟ ಪರಿಹಾರಕ್ಕೆ ₹550 ಕೋಟಿ ಹೆಚ್ಚುವರಿ ಹಣ ರಾಜ್ಯವೇ ಭರಿಸಲಿದೆ. ಭಾರತದಲ್ಲಿ ಕೃಷಿ ಕ್ಷೇತ್ರವು, ಅಗ್ರಿಕಲ್ಚರ್ ಫೀಲ್ಡ್, ಆರ್ಥಿಕವಾಗಿ ಅತಿ ಮುಖ್ಯವಾದ ವಲಯವಾಗಿದ್ದು, ಅನೇಕ ಲಕ್ಷ ರೈತರು ತಮ್ಮ ಜೀವನಾಧಾರವಾಗಿ ಇದರಲ್ಲಿ ನಿರತರಾಗಿದ್ದಾರೆ. ಆದರೆ ಇತ್ತೀಚಿನ ಹವಾಮಾನ ಅನಿಶ್ಚಿತತೆ ಹಾಗೂ ಅತಿವೃಷ್ಟಿಗಳ ಪರಿಣಾಮವಾಗಿ ರೈತರ ಮೇಲೆ ಭಾರೀ ಆರ್ಥಿಕ ಒತ್ತಡ ಮೂಡುತ್ತಿದೆ. ವಿಶೇಷವಾಗಿ ಮಳೆಯೇ ಇಲ್ಲದ ಕೆಲವು ಸಮಯದಲ್ಲಿ ಬಿತ್ತನೆ ಕಾರ್ಯ ನೆರವೇರಿಸಿ ನಂತರ ಅಸಮಾನ ಪ್ರಮಾಣದಲ್ಲಿ ಸುರಿದ ಮಳೆಯಿಂದಾಗಿ, ಡ್ಯೂ ಟು ರೈನ್, ವ್ಯಾಪಕ ಪ್ರಮಾಣದಲ್ಲಿ ಬೆಳೆ ನಷ್ಟ ಸಂಭವಿಸಿರುವುದು ಅತೀವ ಚಿಂತೆಕಾರಿಯಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ರೈತರ ಹಿಂಸೆಯನ್ನು ಅರ್ಥಮಾಡಿಕೊಂಡು ಪರಿಹಾರ ವ್ಯವಸ್ಥೆಯು ಗಟ್ಟಿಯಾಗಿ ಪರಿಷ್ಕರಣೆಗೆ ಮುಂದಾಗಿದೆ. 2025ರಲ್ಲಿ ಉತ್ತಮ ಮುಂಗಾರು ಮಳೆಯ, ಮಾನ್ಸೂನ್ ರೈನ್, ಹಿನ್ನೆಲೆಯಲ್ಲಿ ಪ್ರಾಥಮಿಕವಾಗಿ ಒಳ್ಳೆಯ ಫಲಿತಾಂಶ ಕಂಡರೂ ಮೂರ್ನಾಲ್ಕು ವಾರಗಳ ಮಳೆಯ ಕೊರತೆಯಿಂದಾಗಿ ಹಲವೆಡೆ ಬೆಳೆ ಒಣಗಿದ ಘಟನೆ ನಡೆದಿದೆ. ಅನಂತರ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ನಡೆದ ಅತಿವೃಷ್ಟಿಯಿಂದ ಬಿತ್ತಿದ ಬೆಳೆಗಳಿಗೆ ಭಾರೀ ಹಾನಿ ಉಂಟಾಯಿತು. ಎಸ್ಡಿಆರ್ಎಫ್, ಸ್ಟ್ರಫ್ ಮಾರ್ಗಸೂಚಿ ಪ್ರಕಾರ ನಿರ್ದಿಷ್ಟ ಮಿತಿಯಲ್ಲೇ ಪರಿಹಾರ ನೀಡಲಾಗುತ್ತಿದ್ದುದರಿಂದ ರೈತರ ಆರ್ಥಿಕ ದುಸ್ಥಿತಿಯನ್ನು ಸರಿಯಾಗಿ ಪರಿಹರಿಸಲಾಗುತ್ತಿಲ್ಲ ಎಂಬ ಅಪೇಕ್ಷೆಯೊಂದಿಗೆ ಈ ಬಾರಿ ಸರ್ಕಾರ ಮುಂದಾಗಿದೆ. ಪ್ರಾಥಮಿಕ ಸಮೀಕ್ಷೆಯ ಅಂದಾಜು. ಪ್ರಾರಂಭಿಕ ಜಂಟಿ ಸಮೀಕ್ಷೆಯಲ್ಲಿ 4,80,256 ಹೆಕ್ಟೇರ್ ಕೃಷಿ ಬೆಳೆ ಹಾಗೂ 40,407 ಹೆಕ್ಟೇರ್ ತೋಟಗಾರಿಕಾ ಬೆಳೆ ಸೇರಿ ಒಟ್ಟು 5,20,663 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿರುವುದು ದೃಢಪಟ್ಟಿದೆ. ಇದಕ್ಕೆ ಸದ್ಯ ₹550 ಕೋಟಿ ನಷ್ಟ ಮೊತ್ತ ಅಂದಾಜು ಮಾಡಲಾಗಿದೆ. ಮುಂದಿನ 10 ದಿನಗಳಲ್ಲಿ ಸಮಗ್ರ ಸಮೀಕ್ಷೆ ಕಾರ್ಯ ಮುಗಿಸಿ ಈ ವರದಿ ಆಧಾರವಾಗಿ ಪರಿಹಾರ ಮೊತ್ತದ ಕಂಪನ್ಸೇಷನ್ ಅಮೌಂಟ್ ಪರಿಷ್ಕರಣೆಯ ಕುರಿತು ಸಚಿವ ಸಂಪುಟದಲ್ಲಿ ತೀರ್ಮಾನಕ್ಕೆ ಒತ್ತು ನೀಡಲಾಗಿದೆ. ಸಿಎಂ.